ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಸ್ನೇಹಿತರೆ, ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ ಸ್ನೇಹಿತರೆ. ಬಾಕ್ಸ್ಗಳು ಪುಟಾಣಿ ಪುಟಾಣಿ ಇರ್ತಾವಲ್ವಾ, ಹೆಚ್ಚಿಗೆ ಅದೇ ತರದ್ದು. ಹಾಗೇನೆ ಇದು ಮೊನ್ನೆ ಜಾತ್ರೆಗೆ ಹೋಗಿದ್ನಲ್ಲ, ಅವಾಗ ತಗೊಂಡ್ ಬಂದಿರುವಂತದ್ದು ಎರಡು ಮುಂಚೆ ಇದ್ದಿದ್ದು. ಹಾಗೇನೆ ಇದು ಗಾಜಿನ ಬಾಟ್ಲಿಗಳು ಇದೆಲ್ಲ ಸ್ನೇಹಿತರೆ. ಹಾಗೇನೆ ಇದು ಸ್ಪೂನ್ ಸ್ನೇಹಿತರೆ. ಇದು ಇಟ್ಕೊಳ್ಳೋದಕ್ಕೆಲ್ಲ ಜಾಗ ಇಲ್ಲ ಇಲ್ಲಿ ಬಂದ್ಬಿಟ್ಟು, ಹಾಗಾಗಿ ಎತ್ತಿಟ್ಟಿರ್ತೀನಿ. ಈಗ ಎಲ್ಲ ಪಾತ್ರೆಗಳನ್ನ ತೊಳಿತಾ ಇದ್ನಲ್ಲ, ಹಾಗಾಗಿ ಅದನ್ನು ಎಲ್ಲದನ್ನ ತೊಳೆದಿಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಇಲ್ಲಿ ಬಂದು ನೋಡಿ ಈಗಿರುವಂತದ್ದು ತುಂಬಾ ರೂಮ್ ಒಳಗ್ ಕಾಲಿಟ್ರು ನಮ್ಮ ಯಜಮಾನ್ರು ಸವಿತಾ ಇನ್ನ ಆಗ್ಲಿಲ್ವಾ ಅಂತಾರೆ. ಹಾಲೊಳಗಡೆ ಬಂದ್ರೆ ಇನ್ನ ಇವನ್ ಯಾವಾಗ ತೆಗಿತೀಯಾ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಒಂದ್ ಕಡೆ ಈರುಳ್ಳಿ ಬುಟ್ಟಿ ಕಾಣಿಸ್ತಾ ಇದೆಯಲ್ಲ, ಹಾಗೇನೆ ಈ ಕಡೆ ಬಂದ್ಬಿಟ್ಟು ಎಲ್ಲದನ್ನು ಇದ್ ರೀತಿಯಾಗಿ ತೊಳೆದಿದ್ದೀನಿ ಸ್ನೇಹಿತರೆ. ಇವು ಒಂದ್ ಏನಂದ್ರೆ ನನಗೆ ರಾತ್ರಿ ಟೈಮ್ ಬೇಗ ಊಟ ಎಲ್ಲ ಮಾಡಿ ನಂತರದಲ್ಲಿ ತೊಳೆದು ಇಟ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಮುಂಜಾನೆಗೆ ಸ್ವಲ್ಪ ತುಂಬಾನೇ ಬಿಸಿಲು, ಏನಾದ್ರೂ ಪಾತ್ರೆ ತೊಳೆ ಕುತ್ಕೊಂಡಿದ್ವಿ ಅಂದ್ರೆ ನೀರ್ ಹಾಗೇನೆ ಇಳ್ದು ಹೋಗ್ತಾ ಇರುತ್ತೆ ಸ್ನೇಹಿತರೆ. ಆ ತರ ತುಂಬಾ ಬಿಸಿಲು ಹಾಗೇನೆ. ಈಗ ನೋಡಿ ಸ್ವಲ್ಪ ಧೂಳ್ ತೆಗಿತಾ ಇದ್ದೀನಿ ಅನ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಎಲ್ಲಾ ಕೆಲಸ ಮಾಡೋ ಅಷ್ಟ್ರಲ್ಲಿ ಎಷ್ಟೊತ್ತಿಗೆ ಸ್ನಾನ ಮಾಡ್ಬಿಡ್ತೀನಪ್ಪ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅಷ್ಟು ಮೈಯೆಲ್ಲ ಅಂಟ್ ಅಂಟ್ ತರ ಅನ್ನಿಸ್ತಾ ಇರುತ್ತೆ, ಅಷ್ಟು ಒಂಥರ. ಹಾಗಾಗಿ ಪಾತ್ರೆಗಳೆಲ್ಲ ಸ್ವಲ್ಪ ಸ್ವಲ್ಪ ನಾನು ತೊಳೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲ ಒಂದೇ ಸಲ ತೊಳೆದಿಟ್ಕೊಳ್ಳೋಣ ಅಂದ್ರೂ ಆಗಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ರಜಾ ಇರೋದ್ರಿಂದ ಮಗ ಬಂದ್ಬಿಟ್ಟು ಮನೇಲಿ ಇರೋದ್ರಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ, ಈಗೇನೆ ಆಟ ಆಡ್ತಾ ಇರ್ತಾನೆ, ಹೊರಗೆ ಹೋಗೋದಿಲ್ಲ ಏನಿಲ್ಲ, ಒಳಗಡೆನೆ ಇರ್ಬೇಕಂದ್ರೆ ಮತ್ತೆ ಅವ್ರಿಗೆ ಎಷ್ಟಂತ ಇದು ಹೇಳ್ಬೇಕು ಹೇಳಿ. ಕುತ್ಕೊಳ್ಳಿ ಅಂತ ಒಂದ್ ಕಡೆ ಕುಂದ್ರಸಕ್ಕೂ ಆಗಲ್ಲ, ಏನಿಲ್ಲ. ಆಟ ಆಡೋ ಮಕ್ಳು ಹಿಡ್ಕೊಂಡು ಕುತ್ಕೊಳಕ್ ಆಗತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ತೊಳೆದೆಲ್ಲ ಇಟ್ಕೊಂಡಿದೀನಿ ಸ್ನೇಹಿತರೆ. ನಂತರ ಇಲ್ಲೆಲ್ಲ ಧೂಳನ್ನ ತೆಕ್ಕೊಳ್ತಾ ಇದೀನಿ ನೋಡಿ. ಇದೆಲ್ಲ ತೆಕ್ಕೊಂಡು ಅದೊಂದು ಮಾತ್ರ ಇಳಿಸ್ಕೊಳ್ಳೋದಕ್ಕೆ ಆಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಅದು ವೇಟ್ ಇದೆ, ಯಾರಾದ್ರೂ ಒಬ್ರು ಇಟ್ಕೊಳ್ಬೇಕು ಕೆಳಗಡೆ, ಇಲ್ಲ ಅಂತಂದ್ರೆ ಎತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮತ್ತೆ ಅಲ್ಲೊಂದು ಫ್ಯಾನ್ ಇದೆ ನೋಡಿ, ಅದು ಸ್ವಲ್ಪ ಇದೆ. ಅವೆಲ್ಲವನ್ನು ಮಗ ಬಂದಾಗ ತೆಗೆಸ್ಕೊಂಡ್ಬಿಡೋಣ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ ಸ್ನೇಹಿತರೆ. ಅದೊಂದು ಅಲ್ಲೇ ಇರ್ಲಿ. ಮತ್ತೆ ಉಳ್ದವ್ ಈ ಕಡೆ ಬಂದ್ಬಿಟ್ಟು ಕಬ್ಬಿಣದ ಪುಟ್ಟಿ ಒಂದೆರಡಿದೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಈ ಕಡೆಗೆ ಅಂದ್ರೆ ಗ್ಯಾಸ್ ಕಟ್ಟೆ ಎಲ್ಲ ಬರುತ್ತಲ್ವಾ, ಅಲ್ಲಿ ನಿಂತ್ಕೊಂಡೆಲ್ಲ ಇದು ಅದ್ರ ಮೇಲ್ಗಡೆ ನಿಂತ್ಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಚೇರ್ ಹಾಕೊಂಡಿರ್ತೀನಲ್ವಾ, ಮತ್ತೆ ಏನಾದ್ರು ಜಾರ್ ಬಿಟ್ರೆ ಬಿದ್ರೆ ಅನ್ನುವಂತ ಭಯ. ಹಾಗಾಗಿ ಸ್ವಲ್ಪ ಇದು ಮಾಡ್ಕೊಂಡಿದೀನಿ. ನಮ್ ಮಗ ಇದ್ದಾಗ ಏನಂದ್ರೆ, ಇಲ್ಲಾಂದ್ರೆ ಅವನಿಗಾದ್ರೂ ಮೇಲ್ ಹತ್ತಿಸ್ಬಿಡ್ತೀನಿ, ಇಲ್ಲ ನಾನೇ ಎತ್ ನಿಂತ್ಕೊಂಡು ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಹಾಗಾಗಿ ಅದು ಸ್ವಲ್ಪ ಇದು ಮಾಡ್ಕೊಂಡಿದೀನಿ. ನಂತರ ಇಲ್ಲೆಲ್ಲ ಬಂದ್ಬಿಟ್ಟು ತೆಗ್ದಿದ್ದಲ್ವಾ ಬಾಕ್ಸ್ ಡಬ್ಬಿಗಳು ಇಡುವಂಥದ್ದು, ಇದೆಲ್ಲದನ್ನ ಒರೆಸ್ಕೊಳ್ತಾ ಇದೀನಿ. ನಮ್ಮ ಯಜಮಾನ್ರು ಬಂದು ಇಲ್ಲಿ ಮಾತಾಡಿಸ್ತಾ ಇದಾರೆ, ಇನ್ನ ಆಗ್ಲಿಲ್ಲ ಸವಿತಾ, ಇನ್ನ ಆಗ್ಲಿಲ್ವಾ ಅಂತ. ಬಟ್ಟೆ ಎಲ್ಲ ತಗೊಂಡ್ ಬರೋದಕ್ಕೆ ಹೋಗ್ಬೇಕಿತ್ತು ಸ್ನೇಹಿತರೆ ಹಬ್ಬಕ್ಕೆ. ಹಾಗಾಗಿ ಬೇಗ ರೆಡಿ ಆಗ್ಬಿಡು ಹೋಗೋಣ ಅಂತ ಹೇಳಿ, ಸ್ನಾನ ಮಾಡಿ ರೆಡಿ ಆಗು ಅಂತ ಹೇಳಿ, ಆಯ್ತು ಮಾ ರೆಡಿ ಆಗ್ತೀನಿ ಅಂತ ಹೇಳ್ತಾನೆ ಇದ್ದೆ ಸ್ನೇಹಿತರೆ. ಈ ರೀತಿಯಾಗಿ ನಡೀತಾ ಇತ್ತು ನೋಡಿ. ಇದಕ್ಕೆಲ್ಲ ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ನ್ಯೂಸ್ ಪೇಪರ್ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನಾವು ಬಾಕ್ಸ್ಗಳು, ಡಬ್ಬಿ, ಪಾತ್ರೆಗಳು ಎಲ್ಲ ಇಟ್ಕೊಂಡ್ಬಿಟ್ರೆ ತುಂಬಾ ನೀಟಾಗಿರುತ್ತೆ ಸ್ನೇಹಿತರೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಧೂಳ್ ಧೂಳ್ ತರ, ತುಂಬಾ ಧೂಳು ಅಂದ್ರೆ ತುಂಬಾ ಇಲ್ಲಂತೂ ತುಂಬಾ ಸಖತ್ ಧೂಳು ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಏನಂದ್ರೆ ಪೇಪರ್ ಇರುತ್ತಲ್ವಾ, ನೆಕ್ಸ್ಟ್ ಇದು ಕ್ಲೀನ್ ಮಾಡ್ಕೊಳ್ಳೋ ಟೈಮಿಗೆ ಪೇಪರ್ ಊರಿಂದ ಬಂದಾಗ ಮತ್ತೆ ನಾವು ಕ್ಲೀನ್ ಮಾಡ್ಲೇಬೇಕು. ಏನಕ್ಕಂದ್ರೆ ಸ್ವಲ್ಪ ದಿನ ಊರಿಗೆ ಹೋಗಿರ್ತೀವಲ್ವಾ, ಅವಾಗೆಲ್ಲ ಏನಂದ್ರೆ ಇದೆಲ್ಲ ತಗೊಂಡಿರಲ್ಲ, ಏನು ಮಾಡಿರಲ್ಲ, ಧೂಳು ತುಂಬಾ ಕುಂತಿರುತ್ತೆ ಸ್ನೇಹಿತರೆ. ಆದ್ರೂನು ಹಬ್ಬಕ್ಕೆ ಕ್ಲೀನ್ ಮಾಡ್ಲೇಬೇಕಲ್ವಾ, ಹಾಗಾಗಿ ಕ್ಲೀನ್ ಮಾಡ್ತಾ ಇರುವಂತದ್ದು. ಹಾಗೇನೆ ಇದು ಬಂದ್ಬಿಟ್ಟು ಒಂದು ಹಪ್ಳದು, ಹಾಗೇನೆ ಸಾವಿಗೆದು ಹೀಗೇನೆ ಇರುತ್ತಲ್ವಾ ಸ್ನೇಹಿತರೆ, ಅದೆಲ್ಲ ಇಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಮಗೆ ಹೇಳಲಾರ್ದೆ ನಮ್ಮ ಯಜಮಾನ್ರು ರೇಷನ್ ಎಲ್ಲ ತಗೊಂಡ್ ಬಂದಿದ್ದಾರೆ. ಡಿ ಮಾರ್ಟಿಗೆ ಅವರೇ ಹೋಗ್ಬಿಟ್ಟು ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಆಯ್ತು ಪರವಾಗಿಲ್ಲ ಅಂತ ಹೇಳಿ ನಮಿಗೂ, ಯಾಕಂದ್ರೆ ಅವ್ರು ಏನು ಕರ್ಕೊಂಡು ಹೋಗಿಲ್ಲ ನಮಗೆ ಅಂದ್ರೆ ತುಂಬಾ ಬಿಸಿಲಿರೋದ್ರಿಂದ ಸ್ನೇಹಿತರೆ ಹೊರಗಡೆ ಎಲ್ಲ ತಿರ್ಗಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಅದಕ್ಕೆ ಕರ್ಕೊಂಡು ಹೋಗಿಲ್ಲ. ಹಾಗೇನೆ ನೋಡಿ ಇಲ್ಲಿ ಮೈದಾ ಹಿಟ್ಟು ಅಂತ ಹೇಳಿ ಅಕ್ಕಿ ಹಿಟ್ಟನ್ನ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ನಾನು ಮುಟ್ಟಿದ ತಕ್ಷಣ ಅದು ರಫ್ ರಫ್ ಅನ್ನಿಸ್ತು ಸ್ನೇಹಿತರೆ. ಮೈದಾ ಹಿಟ್ಟು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ ಇರುತ್ತಲ್ವಾ, ಹಾಗಾಗಿ ಇದೇನ್ ಈ ತರ ಇದೆಯಲ್ಲ ಅಂತ ಅನ್ಕೊಂಡೆ. ಆದ್ರೂನು ಮತ್ತೆ ಹೆಸರು ನೋಡ್ದಾಗ ಗೊತ್ತಾಯ್ತು. ಹಾಗೇನೆ ಶೇಂಗಾ ಬೀಜ, ಕಡ್ಲೆ, ಬೆಲ್ಲ ಎಲ್ಲ ತಗೊಂಡ್ ಬಂದಿದ್ದಾರೆ. ಕಡ್ಲೆ ಹಿಟ್ಟು ಎಲ್ಲ ಸ್ನೇಹಿತರೆ. ಎಣ್ಣೆ ಬಂದ್ಬಿಟ್ಟು ಟಿನ್ನೆ ತಗೊಂಡ್ ಬಂದಿದಾರಲ್ವಾ, ಹಾಗಾಗಿ ತೊಗರಿ ಬೇಳೆನೂ ಬಂದ್ಬಿಟ್ಟು ಅದನ್ನು ಅಷ್ಟೇನೆ ಸ್ನೇಹಿತರೆ, 30 kg packet ಎಲ್ಲ ತಗೊಂಡ್ ಬರ್ತೀವಿ, ಗೋಧಿ ಈ ತರದ್ದೆಲ್ಲ. ಹಾಗಾಗಿ ಅದು ಎಲ್ಲ ಏನ್ ತಗೊಂಡ್ ಬರೋದಿಲ್ಲ. ಇನ್ನು ಉಳಿದಿದಂಥದ್ದು ಸಾಸಿವೆ, ಜೀರಿಗೆ, ಸೋಪು ಈ ರೀತಿಯಾಗಿ ಬೇರೆ ಅದೆಲ್ಲ ಏನೇನ್ ಬೇಕು ಅದೆಲ್ಲ ತಗೊಂಡ್ ಬರ್ತೀವಿ. ಯಾವಾಗ್ಲೂ ಹೋಗ್ತಾ ಹತ್ರ ಇರೋದ್ರಿಂದ ಹೋಗ್ತಾ ಇರ್ತೀವಲ್ವಾ, ಹಾಗಾಗಿ ಅಷ್ಟೇನೆ ಸ್ನೇಹಿತರೆ. ನೋಡಿ ಕಡ್ಲೆ ಇವಾಗ್ಲೂ ತಗೊಂಡ್ ಬಂದಿದ್ರೆ, ಮತ್ತೆ ಮುಂಚೆ ತಗೊಂಡ್ ಬಂದಿದ್ರಲ್ಲ ಅದು 1 kg ಹಾಗೇನೆ ಇದೆ ಸ್ನೇಹಿತರೆ. ಮತ್ತೆ ತಗೊಂಡ್ ಬಂದಿದ್ರೆ ನಾನೇನಾದ್ರೂ ಹೋಗಿದ್ರೆ ಇದೆ ಅಂತ ಗೊತ್ತಾಗ್ತಿತ್ತಲ್ವಾ, ಯಾವ್ದ್ ಬೇಕು ನೋಡ್ಕೊಂಡು ತಗೊಂಡ್ ಬರ್ತಾ ಇದ್ದೆ. ಆದ್ರೂ ಪರವಾಗಿಲ್ಲ, ಇನ್ನೇನ್ ಮಾಡಕ್ಕಾಗಲ್ಲ ಸ್ನೇಹಿತರೆ, ತಗೊಂಡ್ ಬಂದಿದಾರಲ್ಲ. ಹಾಗಾಗಿ ಸ್ವಲ್ಪ ಸಕ್ಕರೆ ಇದೆ, ಸಕ್ಕರೆ ತಗೊಂಡ್ ಬಂದಿಲ್ಲ, ಹೆಚ್ಚಿಗೆ ಉಪಯೋಗಿಸಲ್ಲ ಸ್ನೇಹಿತರೆ. ಹಾಗಾಗಿ ಅವಾಗ ತಗೊಂಡ್ ಬಂದಿದ್ದೆ, ಹೋದ್ ಸಲನೂ ತಗೊಂಡ್ ಬಂದಿಲ್ಲ, ಅವಾಗ ತಗೊಂಡ್ ಬಂದಿದ್ ಸಕ್ಕರೆ ಹಾಗೆ ಇದೆ ಇನ್ನು ಸ್ವಲ್ಪ. ಹಾಗಾಗಿ ನಂತರ ಬೆಲ್ಲ ನೋಡಿ, ಮೊನ್ನೆ ತಗೊಂಡ್ ಬಂದಿದ್ದು ಇನ್ನ 2 kg ಇತ್ತು, ಮತ್ತೆ 3 kg ಬೆಲ್ಲ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಈಗ ಊರಿಗೆ ಬೇರೆ ಹೋಗ್ತೀವಲ್ವ, ಈಗ ರಜಕ್ಕಿನ್ನೇನ್ ಊರಿಗೆ ಹೋಗ್ತೀವಿ ಸ್ನೇಹಿತರೆ. ಆದ್ರೂನು ಸ್ವಲ್ಪ ಕಡಿಮೆ ತರಬೇಕಾಗಿತ್ತು ಅಂತ ಅನ್ನಿಸ್ತು. ಆದ್ರೂ ಪರವಾಗಿಲ್ಲ ಸ್ನೇಹಿತರೆ, ಇರುತ್ತೆ, ಅದೇನ್ ಆಗೋದಿಲ್ಲ ಅಲ್ವಾ. ಹಾಗಾಗಿ ಕಡಲೆ ಎಲ್ಲ ಒಂದು ತುಂಬಿಟ್ಕೊಂಡಿದೀನಿ. ಮತ್ತೆ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಆಯ್ತು, ಅದೊಂದ್ ಸ್ವಲ್ಪ ಏನಾದ್ರು ಚಟ್ನಿ ಅದು ಮಾಡಿದಾಗ ಹಾಕೊಳಕ್ಕಾಗುತ್ತೆ ಅಂತ ಹೇಳಿ. ಹಾಗೇನೆ ಶೇಂಗಾ ಬೀಜ ತಗೊಂಡ್ ಬಂದಿದ್ರೆ ಇದನ್ನ ಎಲ್ಲ ಹಾಕಿಟ್ಕೊಂಡಿದೀನಿ. ಹಾಗೇನೆ ಸಕ್ಕರೆ ಸ್ನೇಹಿತರೆ, ಮತ್ತೆ ಕಡಲೆಬೇಳೆ, ಇದು ಚಿಕ್ಕದೊಂದು ಡಬ್ಬಿ ಇತ್ತಲ್ಲ ಇದಕ್ಕೆ ಹಾಕೊಂಡಿದೀನಿ. ನಮ್ಗೆ ಕಡಲೆಬೇಳೆ ಹಾಗೇನೆ ಉದ್ದಿನ ಬೇಳೆ ಈ ತರದ್ದೆಲ್ಲ ತಗೊಂಡ್ ಬರ್ತೀವಿ. ಗೋಧಿದು ಹಾಗೇನೆ ತೊಗರಿ ಬೇಳೆ, ಇದು ತೊಗರಿ ಬೇಳೆ ಅದೆಲ್ಲ ತಗೊಂಡ್ ಬರ್ತೀವಿ. ಮತ್ತೆ ಉದ್ದಿನ ಬೇಳೆನೂ ಬಂದ್ಬಿಟ್ಟು 5 kg ಪ್ಯಾಕೆಟೇ ತಗೊಂಡ್ ಬರ್ತಿದ್ರು. ಅದು ಬೇಡ ಅಂತ ಹೇಳ್ಬಿಟ್ಟು ನಾನೇ ನಿಲ್ಸಿದ್ದೀನಿ ಸ್ನೇಹಿತರೆ. ತುಂಬಾ ಆಗುತ್ತೆ, ಒಂದ್ 2 kg ಅಷ್ಟು ತಗೊಂಡ್ ಬಂದ್ರೆ ಸಾಕಾಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಸಾಸಿವೆ, ಜೀರಿಗೆ ಇದೆಲ್ಲ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ಮಸಾಲೆ ಡಬ್ಬಿಗೆ ಹೊಸ ತಗೊಂಡ್ ಬಂದಾಗ ಡಬ್ಬಿ ಅಷ್ಟೇ ತೋರಿಸಿದ್ದೆ, ಯಾವ ರೀತಿ ಫಿಲ್ ಮಾಡ್ಕೊಳ್ತೀನಿ ಅನ್ನೋದು ತೋರ್ಸಿರ್ಲಿಲ್ಲ. ಈ ಸಲ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಶೇರ್ ಮಾಡ್ಕೊಳ್ತಾ ಇದೀನಿ. ಎಲ್ಲದನ್ನು ತೊಳೆದಿದ್ನಲ್ಲ ಸ್ನೇಹಿತರೆ, ಹಾಗಾಗಿ ನೋಡಿ ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಯಾರಾದ್ರೂ ತಗೊಂಡಿಲ್ಲ ಅಂತಂದ್ರೆ ತಗೊಳ್ಳಿ, ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ಸಾಸಿವೆ, ಜೀರಿಗೆ, ಹಾಗೇನೆ ಕಡಲೆಬೇಳೆ, ಉದ್ದಿನ ಬೇಳೆ ಇದೆಲ್ಲದನ್ನು ನಮಗೆ ಬೇಕಲ್ವಾ ಪ್ರತಿದಿನ ಅಡುಗೆಗೆ ಉಪಯೋಗಿಸುವಂಥದ್ದು. ಹಾಗಾಗಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಜೀರಿಗೆ ನೋಡಿ, ನನಗೆ ಸಾಸಿವೆ ಹಾಕೊಂಡಿದ ತಕ್ಷಣ ಜೀರಿಗೆ ಹಾಕೊಳ್ಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು, ಮತ್ತೆ ತುಂಬಿಟ್ಕೊಂಡೆ. ಹಾಗೇನೆ ಇನ್ನೊಂದೇನಂದ್ರೆ ಒಗ್ಗರಣೆ ಹಾಕುವಾಗೆಲ್ಲ ಉದ್ದಿನ ಬೇಳೆ, ಕಡಲೆಬೇಳೆ, ಹಾಗೆ ಶೇಂಗಾ ಬೀಜ, ಇದ್ರಲ್ದನೇನೆ ಏಲಕ್ಕಿ ಸ್ವಲ್ಪ ಹಾಕೊಂಡಿರ್ತೀನಿ ಇದ್ರಲ್ಲೇ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಶೇಂಗಾ ಬೀಜ ಹಾಕೊಳ್ತಾ ಇದ್ದೀನಲ್ವಾ. ಮತ್ತೆ ಮೇನ್ ಇನ್ನೊಂದೇನಂದ್ರೆ ಇದು ಸ್ನೇಹಿತರೆ ಮೆಂತ್ಯ. ನಾನು ಹೆಚ್ಚಿಗೆ ಅಡ್ಗೆಗೆಲ್ಲ ಮೆಂತ್ಯ ಉಪಯೋಗಿಸೋದ್ರಿಂದ ಮೆಂತ್ಯ ಇದೆ ಇದ್ರಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಡಬ್ಬಿಯಲ್ಲಿ ಇಷ್ಟಿತ್ತಂದ್ರೆ ಮಸಾಲೆ ಡಬ್ಬಿ ಇನ್ನೊಂದ್ ಬೇರೆ ಇದೆಯಲ್ಲ, ಅದ್ರಲ್ಲಿ ಚಕ್ಕೆ, ಲವಂಗ, ಮತ್ತೆ ಏಲಕ್ಕಿ, ಮತ್ತೆ ಒಣ ಶುಂಠಿ, ಆ ತರದ್ದೆಲ್ಲದು ಏನ್ ಪಲಾವ್ ಎಲೆ ಆ ತರದ್ದೆಲ್ಲ ಏನ್ ಬರುತ್ತಲ್ವಾ ಅದನ್ನೆಲ್ಲ ಒಂದ್ರೊಳಗಡೆ ಇಟ್ಕೊಂಡಿರ್ತೀನಿ ಸ್ನೇಹಿತರೆ. ಇದ್ರಲ್ಲಿ ಮಾತ್ರ ಇಷ್ಟೇನೆ ನೋಡಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಶೇಂಗಾ ಬೀಜ, ಸ್ವಲ್ಪ ಒಂದೆರಡು ಅರಿಶಿನ ಕೊಂಬು ಹಾಕೊಂಡಿದೀನಿ, ಅದು ಇರ್ಬೇಕು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಹಾಗೇನೆ ಒಂದ್ ಸ್ವಲ್ಪ ಚಿಲ್ಲರೆ ಕಾಸನ್ನು ಇಟ್ಟಿದ್ದೀನಿ ಸ್ನೇಹಿತರೆ ಅದ್ರೊಳಗಡೆ, ತುಂಬಾನೇ ಒಳ್ಳೇದು. ಹಾಗಾಗಿ ನಂತರ ಎಲ್ಲ ರೆಡಿ ಆಗಿದ್ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನ ಈ ಕಡೆ ಎಲ್ಲ ಇದನ್ನ ಮಾಡ್ಕೊಂಡಿಲ್ವಲ್ಲ, ಹಾಗಾಗಿ ಇಲ್ಲಿ ಎಷ್ಟು ಇದನ್ನ ಮಾಡ್ಕೊಂಡಿದ್ದೀನಲ್ಲ ಅಷ್ಟನ್ನ ತೋರಿಸ್ತಾ ಇದೀನಿ. ಕೆಳಗಡೆ ಇದ್ರಲ್ಲಿ ನೋಡಿ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೇನೆ ಜೋಳದ ಹಿಟ್ಟು, ಮತ್ತೆ ಅಕ್ಕಿ ಬಾಕ್ಸ್ ಇನ್ನ ಕೆಳಗಡೆ ಇಟ್ಕೊಳ್ತೀನಿ ಸ್ನೇಹಿತರೆ. ಮತ್ತೆ ಒಂದು ಕುಕ್ಕರ್, ಹಾಟ್ ಬಾಕ್ಸ್ ಈ ರೀತಿಯಾಗಿದೆ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನೋಡಿ ಡಬ್ಬಿಗಳೆಲ್ಲ ಇದೆ. ಕೆಳಗಡೆ ಇದು ಇಲ್ಲೂ ಬಂದ್ಬಿಟ್ಟು ಅಲ್ಲಿ ಬೆಲ್ಲ, ಹಾಗೇನೆ ಸಾಂಬಾರ್ ಪುಡಿದು, ಖಾರದ ಪುಡಿದು, ಈ ತರದ್ದು ತುಪ್ಪ ಅದು ಎಲ್ಲ ಇದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಕೆಳಗಡೆ ಇದ್ರಲ್ಲಿ ಬಂದ್ರುನು ಅಲ್ಲೂ ಅಷ್ಟೇನೆ ಬೇರೆ ಸಾಮಗ್ರಿಗಳೆಲ್ಲ ತಗೊಂಡ್ ಬಂದಿರೋದು ಇರುತ್ತಲ್ವಾ, ಅದೆಲ್ಲದು ರವೆ ಅಂತೆ, ಹಾಗೇನೆ ಮತ್ತೆ ಹೆಚ್ಚಿಗೆ ಆಗಿದಂಥದ್ದು ಇರುತ್ತಲ್ವ ಡಬ್ಬಿಗೆ ಹಾಕೊಂಡು ಆ ತರದ್ದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಉಪ್ಪಿನಕಾಯ್ದು, ಹಾಗೇನೆ ಚಿಕ್ಕದು ತುಪ್ಪದ್ದು ಡಬ್ಬಿಗಳು, ಆ ತರದ್ದೆಲ್ಲ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದಾಯ್ತಲ್ವಾ, ಆಗಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಅಡಿಗೆ ಮನೆಗೆ ಬಂದೆ. ಅಡಿಗೆ ಮನೆನೇ ಆದ್ರೆ ಈ ಕಡೆ ಗ್ಯಾಸ್ ಕಟ್ಟೆ ಕಡೆ ಸ್ನೇಹಿತರೆ, ಇದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ನೀಟಾಗಿ. ಇದನ್ನ ಯಾವಾಗ್ಲೂ ಒರೆಸ್ಕೊಳ್ತಾ ಇರ್ತೀನಿ ಸ್ನೇಹಿತರೆ, ಆದ್ರೆ ಇವಾಗ ಮತ್ತೆ ಕ್ಲೀನ್ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಾನು ಏನಪ್ಪಾ ಅಂದ್ರೆ ಕೆಲ್ಸ ವಿಡಿಯೋದಲ್ಲೆಲ್ಲ ತೋರ್ಸೋದಿಕ್ ಹೋಗೋದಿಲ್ಲ. ಈಗ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಬೆಳಗ್ಗೆ ಟೈಮ್ ಅನ್ನೋದ್ಕಿಂತ ರಾತ್ರಿ ಟೈಮ್ ಹೆಚ್ಚಿಗೆ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಳ್ಳೋ ಟೈಮಿಗೆ ಈಗ ಅಮಾವಾಸ್ಯೆ ಹುಣ್ಣಿಮೆ ಏನಾರು ಇತ್ತು ಅನ್ನೋ ಈ ರೀತಿಯಾಗಿ ಅಂದಾಗ ಅವಾಗೆಲ್ಲ ಗ್ಯಾಸ್ ಎಲ್ಲ ಒರೆಸ್ಕೊಳ್ತೀನಿ, ಸ್ಟವ್ ಒರೆಸ್ಕೊಳ್ತಿರ್ತೀನಲ್ಲ, ಆ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನ. ಹಾಗಾಗಿ ಶೇರ್ ಮಾಡ್ಕೊಂಡಿರೋದಿಲ್ಲ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಹಾಗೇನೆ ಇಲ್ಲೆಲ್ಲ ನೋಡಿ, ಇಲ್ಲೊಂದೆರಡು ಇದೆಯಲ್ಲ, ಇಲ್ಲಿಗೆ ಬಂದ್ಬಿಟ್ಟು ಎಲ್ಲ ಒರೆಸಿ ಹಾಗೇನೆ ಪೇಪರ್ ಹಾಕೊಂಡ್ಬಿಟ್ಟು ಅದಕ್ಕೂ ಎಲ್ಲ ಮಸಾಲೆ ಡಬ್ಬಿಗಳು ಎರಡು ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಡಬ್ಬಿಗಳಿಗೆ ಬಂದ್ಬಿಟ್ಟು ಖಾರದ ಪುಡಿ, ಸಾಂಬಾರ್ ಪುಡಿ, ಹಾಗೇನೆ ಟೀ ಪುಡಿದು, ಸಕ್ಕರೆದು, ಬೆಲ್ಲದ್ದು, ಮತ್ತೆ ಅರಿಶಿನ ಪುಡಿದು ಇಷ್ಟೆಲ್ಲ ಡಬ್ಬಿಗಳನ್ನ ಅಲ್ಲಿ ಇಟ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ಕಡಲೆಬೇಳೆ, ಉದ್ದಿನ ಬೇಳೆ ಅಲ್ಲಿ ಇಟ್ಕೊಂಡಿರ್ತೀನಿ ಇಷ್ಟು ಡಬ್ಬಿಗಳು. ಯಾಕಂದ್ರೆ ಬೇಗ ನನಗೆ ಏನಾದ್ರು ಇಡ್ಲಿಗೆ ದೋಸೆಗೆ ಏನೇನು ಹಾಕೋ ಟೈಮಿಗೂ ಬೇಗ ಪಟ್ಟನಾಗಿ ತೆಕ್ಕೊಳ್ಬೋದು ಅನ್ನೋದು ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ತಟ್ಟೆ ಸ್ಟ್ಯಾಂಡ್ ಇದೆಲ್ಲ ಪಾತ್ರೆ ಇಡೋದಕ್ಕೆ ಇದನ್ನೆಲ್ಲ ಇದಕ್ಕೂ ಅಷ್ಟೇನೆ ಪೇಪರ್ ಹಾಕಿ ಇಟ್ಟಿರ್ತೀನಿ ಸ್ನೇಹಿತರೆ. ಏನಕ್ಕಂದ್ರೆ ಈಗ ಒಂದೊಂದ್ಸಲ ನೀರಿರುತ್ತೆ, ಹಾಗೇನೆ ನಾವ್ ಇಟ್ಟಿರ್ತೀವಿ ಅನ್ಕೊಳ್ಳಿ, ಲೋಟ ಆಗ್ಲಿ ತಟ್ಟೆ ಆಗ್ಲಿ. ಹಾಗಾಗಿ ಅದು ಸ್ವಲ್ಪ ಲೋಟಗಳು ಈ ತರ ಚೆಂಬುಗಳು ಎಲ್ಲ ಇಟ್ಟಾಗ ಅದ್ರಲ್ಲಿರುವಂತ ನೀರೆಲ್ಲ ಇದಾದಾಗ ಇದಾಗ್ಬಿಡುತ್ತೆ. ಪೇಪರ್ ಹಾಕಿಟ್ವಿ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಪಾತ್ರೆ ಎಲ್ಲ ನೀರ್ ಇಳ್ಕೊಂಡಿದ್ದಾದ್ಮೇಲೆ ನಾವು ಇಡುವಂಥದ್ದು, ಹಾಗೇನೆ ಎಂದು ಇಡೋದಿಲ್ಲ. ಆದ್ರೂನು ಒಂದೊಂದ್ಸಲ ಯಾವಾಗಾದ್ರೂ ಮಕ್ಳುಗಳು ಅವರೂನು ಇಡಲ್ಲ ಸ್ನೇಹಿತರೆ. ನನ್ನ ಅಲ್ಲೇ ಅಭ್ಯಾಸ ಆಗಿದೆಯಲ್ಲ ನೋಡಿ ಗೊತ್ತಲ್ಲ, ಹಾಗಾಗಿ ಒಂದ್ ಲೋಟ ಸಹಿತನೂ ಇಡೋದಿಲ್ಲ. ಅದು ಎಲ್ಲ ಇದಾಗಿದ್ದಾದ್ಮೇಲೆನೆ ಡ್ರೈ ಆಗಿದ್ಮೇಲೆ ಇಡುವಂಥದ್ದು. ನಂತರ ಇದಕ್ಕೂ ಎಲ್ಲ ಸೋಪ್ ಇಲ್ಲಿ ಬರುತ್ತಲ್ವಾ, ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಒಂದು ಬಟ್ಟೆ ಇದ್ ಮಾಡ್ಕೊಂಡು ಚಂದ್ ಮಾಡಿ ಎಲ್ಲ ಒರೆಸ್ಕೊಳ್ತಾ ಇದೀನಿ. ಹಾಗೇನೆ ಇದೊಂದು ಸ್ಟ್ಯಾಂಡ್ ಬದಲಾಯಿಸೋಣ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಆದ್ರೆ ಇರ್ಲಿ ಅಪ್ಪ ನೋಡೋಣ ಅನ್ನುವಂಥದ್ದು ಒಂದು ಸ್ನೇಹಿತರೆ. ಏನಕ್ಕಂದ್ರೆ ಇದು ತೆಕ್ಕೊಂಡು ತೊಳ್ಕೊಂಡ್ಬಿಡ್ಬೋದು ಸ್ನೇಹಿತರೆ, ಬರುತ್ತೆ ತೆಗಿಯೋದಕ್ಕೆ. ತೊಳ್ಕೊಳ್ಳೋಣ ಅಂತಂದ್ರೆ ಒಂದ್ 3-4 ಸಲ ಈ ತಟ್ಟೆ ಸ್ಟ್ಯಾಂಡ್ ಇದನ್ನ ತೊಳೆಯೋದಕ್ಕೆ ತಕ್ಕೊಂಡಾಗೆಲ್ಲ ಕೈ ಕೊಯ್ಕೊಂಡಿರ್ತೀನಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ, ಯಾಕಂದ್ರೆ ಅದು ಒಳಗಡೆ ಎಲ್ಲ ಚೂಪ್ ಚೂಪ್ ತರ ಇರುತ್ತಲ್ವಾ, ಹಾಗಾಗಿ ನಿಧಾನಕ್ಕೆ ನೋಡೇ ಒರೆಸ್ಕೊಳ್ತೀನಿ ಸ್ನೇಹಿತರೆ. ಇದಕ್ಕೂ ಎಲ್ಲ ನೀಟಾಗಿ ಒರೆಸ್ಕೊಂಡು ಪೇಪರ್ ಹಾಕೊಂಡ್ಬಿಟ್ಟು ನ್ಯೂಸ್ ಪೇಪರ್ ಹಾಕಿ ನಂತರ ಪ್ಲೇಟ್ಸ್ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಡಿಗೆ ಮನೆ, ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ ಅಷ್ಟೇನೆ. ಈಗ ಬಂದ್ಬಿಟ್ಟು ಯಾವ ರೀತಿ ಕ್ಲೀನ್ ಮಾಡ್ಕೊಂಡೆ ಹೇಗೆ ಅನ್ನುವಂಥದ್ದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಾದ್ರೂ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೇನೆ ಅಡಿಗೆ ಮನೆ ಕ್ಲೀನಿಂಗು ಅಂತಂದ್ರು ಸುಮ್ನೆ ಅಲ್ಲ ಸ್ನೇಹಿತರೆ, ಎಷ್ಟು ಇದು ಇದೆ ಅಂದ್ರೆ ಒಂದು ನಿಜವಾಗ್ಲೂ ದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಇಬ್ರು ಇತ್ತು ಅಂದ್ರೆ ಏನ್ ಆಗೋದಿಲ್ಲ ಸ್ನೇಹಿತರೆ. ಒಬ್ರು ಅದ್ರಲ್ಲೂ ಒಳಗಡೆನೆ ಎಲ್ಲ ಸಿಂಕಲ್ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಅದ್ರಷ್ಟು ಇದು ನಿಜವಾಗ್ಲೂನು ಇದು ಯಾಕಾರ ಮಾಡ್ತೀವಪ್ಪ ಅನ್ಸುತ್ತೆ. ಹಾಗೇನೆ ಇಷ್ಟೊಂದೆಲ್ಲ ಏನಕ್ಕೆ ತಾಣ್ತೀವಿ ಅಂತಾನು ಅನ್ಸುತ್ತೆ. ಆದ್ರೆ ಹೆಣ್ಮಕ್ಳು ಆಸೆ ಪಟ್ಟು ತಗೊಂಡಿರ್ತಾರೆ, ಆದ್ರೆ ತನಗಾಗಿ ಏನಲ್ಲ ಸ್ನೇಹಿತರೆ, ತನ್ನ ಸಂಸಾರಕ್ಕಾಗಿ ಎಲ್ಲ ಬೇಕಂತ ಮಾಡುವಂಥದ್ದು. ಆದ್ರೆ ಅದು ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ, ಅರ್ಥ ಆಗದಿರೋರ್ಗೆ ಅರ್ಥ ಆಗಲ್ಲ. ಈಗ ನಮ್ಮನೆಯವರಾಗ್ಲಿ ಏನ್ ಹೇಳ್ತಾರೆ, ಸವಿತಾ ನೀನ್ ಎಷ್ಟು ಪುಟ್ ಪುಟ್ಟದೆಲ್ಲ ತಗೊಂಡಿರ್ತೀಯಲ್ಲ, ಇದನ್ನ ಎಷ್ಟು ಇದು ಮಾಡ್ಕೊಳ್ತೀಯ ಅಂತ ಹೇಳ್ತಿರ್ತಾರೆ. ಆದ್ರೆ ಎಲ್ಲದನ್ನು ಎತ್ತಿಟ್ಬಿಟ್ಟಿದೀನಿ ಈ ಸಲ ಸ್ನೇಹಿತರೆ, ಎಷ್ಟು ಬೇಕಷ್ಟು. ಆದ್ರೂನು ಇದು ಯೂಟ್ಯೂಬ್ ಅಂತ ಇದ್ಮೇಲೆ ವಿಡಿಯೋ ಏನಾದ್ರು ರೆಸಿಪಿಗಳು ತೋರಿಸ್ತೀವಿ ಅಂದ್ರೆ ಖಂಡಿತವಾಗ್ಲೂ ಪಾತ್ರೆಗಳು ಬೇಕೇ ಬೇಕು. ಏನು ಮಾಡಕ್ಕಾಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.